ಮತ್ತೆ ವಿವಾದಕ್ಕೆ ಕಾರಣವಾಗುತ್ತಿರುವ ಆಳಂದ ಪಟ್ಟಣದ ಪ್ರಸಿದ್ಧ ಸೂಫಿ ಹಜರತ್ ಲಾಡ್ಲೆ ಮಶಾಕ್ ದರ್ಗದ ಆವರಣದಲ್ಲಿ ರಾಘವ ಚೈತನ್ಯ ದೇವಸ್ಥಾನ ನಿರ್ಮಾಣಕ್ಕೆ ಶಿವರಾತ್ರಿಯಂದು ಅಡಿಗಲ್ಲು ಮಾಡುತ್ತೇವೆ ಎಂದು ಶ್ರೀರಾಮ ಸೇನೆಯ ಸಂಸ್ಥಾಪಕ ಅಧ್ಯಕ್ಷ ಪ್ರಮೋದ್ ಮುತಾಲಿಕ್ ಹೇಳಿದರು. ಕಲಬುರಗಿ ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನೂರಾರು ವರ್ಷದ ಹಿಂದೆ ಪವಿತ್ರ ಕ್ಷೇತ್ರವಾಗಿದೆ. ಕಳೆದ ವರ್ಷ ಕೋರ್ಟ್ ಪೂಜೆ ಮಾಡಲಿಕ್ಕೆ ಅನುಮತಿ ಕೊಟ್ಟಿದೆ.
ದೇಶ ಸ್ವಾತಂತ್ರ್ಯ ಸಿಗಬೇಕಾದ್ರೆ ಎರಡು ನೂರು ವರ್ಷದ ಪರಿಶ್ರಮ ಇದೆ, ರಕ್ತ ಸುರಿದಿದ್ದೀವಿ, ತ್ಯಾಗ ಬಲಿದಾನದಿಂದ ಕಟ್ಟಿದಂಥ ಅಖಂಡ ಭಾರತವನ್ನು ನಾವು ದಕ್ಷಿಣ ಭಾರತ ತುಂಡು ಮಾಡ್ತೀವಿ, ರಾಷ್ಟ್ರ ಮಾಡ್ತೀವಿ ಅಂತ ಹೇಳುವಂಥ ಈ ರೀತಿಯ ಹೇಳಿಕೆ ದೇಶದ್ರೋಹಿ ಹೇಳಿಕೆ ಇದು. ತುಂಡು ಮಾಡೋಕ್ಕೆ ನಿಮಗೆ ಯಾರು ಹಕ್ಕು ಕೊಟ್ಟಿದ್ದಾರೆ? ಹೀಗೆ ಭಾಷೆ ಹೆಸರಿನಲ್ಲಿ ಅಥವಾ ಇನ್ಯಾವುದೋ ಆರ್ಥಿಕ ಹೆಸರಿನಲ್ಲಿ, ಜಾತಿ ಹೆಸರಿನಲ್ಲಿ ದೇಶವನ್ನು ತುಂಡು ಮಾಡೋದಾದರೆ ಹಾಗಾದರೆ ಸ್ವಾತಂತ್ರ್ಯ ಹೋರಾಟ ಯಾಕೆ ಮಾಡಿದ್ದೀವಿ ನಾವು? ಸ್ವಾತಂತ್ರ್ಯ ನೀವು ಕಾಂಗ್ರೆಸ್ನವರು ಅವಾಗ ಹೋರಾಟ ಮಾಡಿದಿರಲ್ಲ, ಯಾತಕ್ಕೆ ಹೋರಾಟ ಮಾಡಿದ್ದಾರೆ? ಇದು ಒಡೆಯೋಕೆನಾ? ಈಗಾಗಲೇ ಒಡೆದಿದ್ದೀರಿ ನೀವು ಪಾಕಿಸ್ತಾನ ಅಂತನ್ನುವಂಥದ್ದು ಒಡೆದು ಚು ಒಡೆದಿ ಒಡೆದಿದ್ದೀರಿ, ಕೊಡಬಾರ್ದಾಗಿದ್ದಂಥ ಪಾಕಿಸ್ತಾನವನ್ನು ಕೊಟ್ಟಿದ್ದೀರಿ ನೀವು. ಮತ್ತೆ ನೀವು ದಕ್ಷಿಣ ಭಾರತ ರಾಷ್ಟ್ರ ಮಾಡ್ತೀವಿ ಅಂತಂದರೆ ಏನು ಹೇಳಿಕೆ ನಿಮ್ಮದು? ಸೊ ಆ ಹಿನ್ನೆಲೆಯಲ್ಲಿ ಈಶ್ವರಪ್ಪನವರು ಒಬ್ಬ ದೇಶಭಕ್ತರಾಗಿ ಅದನ್ನು ನೋವು ತಡ್ಕೊಳಕ್ಕಾಗದೆ ಸಿಟ್ಟಿನಿಂದ ಹೇಳಿದ್ದಾರೆ. ಏನು ಹೇಳಿದ್ದಾರೆ? ಗುಂಡಿಕ್ಕಬೇಕು ಇಂಥವರನ್ನ, ಅಂಥ ಕಾನೂನು ರಚನೆ ಮಾಡಿ ಅಂತನ್ನುವಂಥದ್ದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಾನು ಈಶ್ವರಪ್ಪನವರ ವಿಚಾರವನ್ನು ಬೆಂಬಲಿಸ್ತಾ ಇದ್ದೀನಿ.
ಸೈಡಿಗೆ ಬಂದು ನಿನ್ನ ಲೋಗೋ ಮ್ಯಾಗ ನಿನ್ನ ಲೋಗೋ ಎತ್ತು ಅದು ಇದು ಕೆಳಗೆ ಮಾಡು, ಅದು ರಾಂಗ್ ಬಿದ್ದದು.
ನೋಡಿ, ಎಫ್ I R ಈ ಈ ರಾಜಕಾರಣಿಗಳಿಗೆ ಒಂದೇ ಅಸ್ತ್ರ ಇರೋದು ಪೊಲೀಸ್ ಸ್ಟೇಷನ್. ಹೆದರ್ಸೋದು, ಬೆದರ್ಸೋದು, ಗುಂಡಾ ಆ್ಯಕ್ಟ್ ಹಾಕೋದು, ರೌಡಿ ಶೀಟರ್ ಹಾಕೋದು, ಇದೇ ಉದ್ಯೋಗ ಇವ್ರದ್ದು. ಇವ್ರದ್ದು ಇವ್ರದ್ದು ನೈತಿಕವಾಗಿ ಅಥವಾ ಬೌದ್ಧಿಕವಾಗಿ ಚರ್ಚೆ ಮಾಡುವಂಥ ಇವರಲ್ಲಿ ನೈ ಏನು ತಾಕತ್ತಿಲ್ಲ.
ನೀವು ಉಲ್ಟಾ ಇದೆ ಇದೆ.
ಇನ್ನು ಪೊಲೀಸರ ಮೂಲಕ ಹತ್ತಿಕ್ಕುವಂಥ ಪ್ರಯತ್ನವನ್ನು ಮಾಡ್ತಾರೆ. ಇಂಥವು ಬಹಳ ಈಶ್ವರಪ್ಪನವ್ರು ಎದುರಿಸಿದ್ದಾರೆ, ಕಾನೂನಾತ್ಮಕವಾಗಿ ಎದುರಿಸ್ತಾರೆ.
ಸರ್, ಈಗ ಹರೀಶ್ ಪೂಂಜಾ ಅವರು ಇದೇ ವಿಚಾರ ಇಟ್ಕೊಂಡು ಈಗ ಹಿಂದೂಗಳ ತೆರಿಗೆ ಹಿಂದೂಗಳಿಗೆ ಇದು ಮಾಡಬೇಕು ಅನ್ನುವಂಥದ್ದು ಅಂದ್ರೆ ಯಾವ ಮಟ್ಟಿಗೆ ಹೋಗ್ತಾ ಇದೆ ಅನ್ನುವಂಥದ್ದು.
ಇಲ್ಲ, ಚರ್ಚೆ ಆಗ್ತಾ ಇರುವಂಥದ್ದು ಸರಿಯಲ್ಲ. ಅದು ಹಿಂದೂಗಳ ತೆರಿಗೆ ಟ್ಯಾಕ್ಸ್ ಎಲ್ಲ ಹಿಂದೂಗಳಿಗೆ ಹೋಗ್ಬೇಕು, ಮುಸ್ಲಿಮರಿಗೆ ಮುಸ್ಲಿಮರು ಹೋಗ್ಬೇಕು, ಇದು ಸರಿಯಲ್ಲ. ಇದು ಇದು ಈ ದೇಶದಲ್ಲಿ ಅದಕ್ಕೆ ನರೇಂದ್ರ ಮೋದಿ ಅವರು ಬಹಳ ಚೆನ್ನಾಗಿ ಉತ್ತರ ಕೊಟ್ಟಿದ್ದಾರೆ.
ಹ್ಮ್
ನಾವು ರಾಷ್ಟ್ರ ಒಡೆಯುವಂತಲ್ಲ, ರಾಷ್ಟ್ರ ಜೋಡಿಸುವಂಥ ಕೆಲಸ ಸಮಾನತೆಯಿಂದ ನಾನು ನೋಡ್ಕೊಳ್ತಾ ಇದ್ದೀನಿ. ಇಲ್ಲಿಯವರೆಗೆ ಯಾವುದೇ ರೀತಿಯ ಭೇದ ಭಾವ ಇಲ್ಲದೆ ನಾನು ಇಲ್ಲಿ ನಡೆಸ್ಕೊಂಡು ಬಂದಿದ್ದೇನೆ ಹತ್ತು ವರ್ಷ ಅಂತನ್ನುವಂಥ ಬಹಳ ಸ್ಪಷ್ಟವಾದಂಥದ್ದು ಉತ್ತರವನ್ನು ಕೊಟ್ಟಿದ್ದಾರೆ ಅವರು. ಹೀಗೆ ಪ್ರತಿಯೊಬ್ಬರು ತಮ್ಮದೇ ಆದಂಥ ಟ್ಯಾಕ್ಸ್ ಮೂಲಕ ಜೀವನ ಮಾಡ್ತೀವಿ ಅಂತಂದರೆ ಮೂರ್ಖತನದ ಹೇಳಿಕೆ, ಮೂರ್ಖತನದ ಚರ್ಚೆ ಅದು.
ಹ್ಮ್ ಹ್ಮ್ ಎಸ್ ಸರ್, ಇವತ್ತಿನ ಕರೆ ಅಂದ್ರೆ ಅವತ್ತಿನ ದಿವಸನೇ ಶಿವರಾತ್ರಿ ದಿವಸ.
ನೋಡಿ, ಈಶ್ವರ ಲಿಂಗ ಇದ್ದ ಮೇಲೆ, ಪೂಜೆ ಇದ್ದ ಮೇಲೆ ಇನ್ನು ಜೀರ್ಣೋದ್ಧಾರ ಮಾಡೋದು, ದೇವಸ್ಥಾನ ಕಟ್ಟುವಂಥದ್ದು ನಮ್ಮ ಕರ್ತವ್ಯ, ಅದು ನಾವು ಮಾಡೇ ಮಾಡ್ತೀವಿ.
ಹ್ಮ್
ಅದು ಮುಂದುವರಿ ಮುಂದುವರಿದಂಥ ಭಾಗ. ಸೊ ಆ ಆ ಅದನ್ನಂತೂ ನಮ್ಮ ಪರಮಪೂಜ್ಯ ಸ್ವಾಮೀಜಿಯವ್ರನ್ನೂ ಏನು ಹೇಳಿಕೆ ಕೊಟ್ಟಿದ್ದಾರೆ ಅದಕ್ಕೆ ನಾವು ಬದ್ಧರಾಗಿದ್ದೀವಿ. ಸೊ ಅವತ್ತಿನ ದಿನ ಶಿವರಾತ್ರಿ ದಿನ ಗುದ್ಲಿ ಪೂಜೆಯಿಂದ ಪ್ರಾರಂಭ ಮಾಡ್ತೀವಿ. ನಮ್ದು ದೇವಸ್ಥಾನ ಕಟ್ಟೋದು ನಮ್ಮ ಹಕ್ಕಿದೆ, ನಾವು ಮಾಡ್ತೀವಿ.
ಹ್ಮ್
ಅದರೊಳಗೆ ಏನು ಏನು ಹೊಸದೇನಿಲ್ಲ, ಯಾವುದೇ ರೀತಿಯ ಕಾನೂನು ಬಾಹಿರ ಇಲ್ಲ, ಇನ್ನು ಯಾವುದೇ ರೀತಿಯ ಪ್ರಚೋದನೆಕಾರಿ ಅಲ್ಲ.
ಹ್ಮ್
ಸೊ ಈ ದೇಶದಲ್ಲಿ ನಾವು ಈಶ್ವರ ಲಿಂಗನ ನಮ್ಮ ಹಕ್ಕಿನ ಪ್ರಮಾಣದಲ್ಲಿ ನಾವು ಪೂಜೆ ಮಾಡದೇ ಇದ್ದರೆ ಇನ್ನೆಲ್ಲಿ ಮಾಡೋದು?
ಹ್ಮ್
ಸೊ ಹಾಗಾಗಿ ದೇವಸ್ಥಾನ ಕೂಡ ನಾವು ಪುನಃ ಅಲ್ಲಿ ಕಟ್ಟುವಂಥದ್ದು ನಿಶ್ಚಿತವಾಗಿ ನಾವು ಪ್ರಾರಂಭ ಮಾಡ್ತೀವಿ.
ಅಂದ್ರೆ ಶಿವರಾತ್ರಿಗೆ ಗುದ್ಲಿ ಪೂಜೆ ಮಾಡ್ತೀರಾ?
ಗೋಣಿಗಿನ ಮುರಿತಾನ ಹಾಂ, ಗೋಣ್ ಮುರಿತಾನ.
ಶಿವರಾತ್ರಿಗೆ ಗುದ್ಲಿ ಪೂಜೆಯನ್ನು ಪ್ರಾರಂಭ ಮಾಡ್ತೀವಿ. ಪೂಜೆ ಮಾಡಿ ಅಲ್ಲಿ ಒಬ್ಬ ಪೂಜ್ಯ ಸ್ವಾಮೀಜಿ ಅವರು ನಮ್ಮ ನಮ್ಮ ಸ್ವಾಮೀಜಿನೂ ಇರ್ತಾರೆ ಮತ್ತು ಇನ್ನೊಬ್ಬರು ಸ್ವಾಮೀಜಿಯವ್ರನ್ನೂ ಕರೆಸಿ ಅಲ್ಲಿ ಪೂಜೆ ಗುದ್ಲಿ ಪೂಜೆಯನ್ನು ಪ್ರಾರಂಭ ಮಾಡ್ತೀವಿ.
ಮ್ಯಾಮಾರ್ ಕೈ.
ಎಸ್.
ಸರ್, ಈಗ ಡಿ ಕೆ ಸುರೇಶ್ ಅವರು ಆ, ದೇಶದ್ರೋಹಿ ಹೇಳಿಕೆ.
ನೀವು ಕೂಡ ಕಣ್ಣಿನ ಸಮಸ್ಯೆ ಎದುರಿಸುತ್ತಿದ್ದೀರಾ? ಎಲ್ಲಿ ಚಿಕಿತ್ಸೆ ಪಡೆಯಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಮತ್ತ್ಯಾಕೆ ತಡ? ದೃಷ್ಟಿ ಐ ಆಸ್ಪತ್ರೆ ಕಲಬುರಗಿಗೆ ಭೇಟಿ ನೀಡಿ. ಖ್ಯಾತ ಅನುಭವಿ ವೈದ್ಯರಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ, ಕಣ್ಣಿನ ಪರೀಕ್ಷೆ, ಹೊಲಿಗೆ ರಹಿತ ಶಸ್ತ್ರಚಿಕಿತ್ಸೆ, ಪೊರೆ ಆಪರೇಷನ್, ಲೇಸರ್ ಇಂಜೆಕ್ಷನ್ ರಹಿತ ಶಸ್ತ್ರಚಿಕಿತ್ಸೆ, ಸಕ್ಕರೆ ಕಾಯಿಲೆ ಇರುವವರಿಗೆ ಲೇಸರ್ ಚಿಕಿತ್ಸೆ, ದೂರದೃಷ್ಟಿ ದೋಷ ಹಾಗೂ ಸಮೀಪ ದೃಷ್ಟಿದೋಷದ ಸಮಸ್ಯೆಗೆ ಸೂಕ್ತ ಪರಿಹಾರ, ಕನ್ನಡಕದ ಸೌಲಭ್ಯ, ಕಾಂಟ್ಯಾಕ್ಟ್ ಲೆನ್ಸ್ ಅಳವಡಿಕೆ, ಇಷ್ಟೆಲ್ಲ ಸೌಲಭ್ಯ ಒಂದೇ ಸೂರಿನಡಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಗಚ್ಚಿನ ಮನಿ ಟವರ್, ಬಿಗ್ ಬಜಾರ್ ಮುಂದುಗಡೆ, Jagat circle, Kalaburagi. Phone number seven eight double nine three two eight nine one five.